ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಯಾರು?
ಇದೊಂದು Mahindra Jeeto ಒಂದು ಗಾಡಿ ಕಳಿಸ್ಕೊಡಿ, ವೈಟ್ ಕಲರ್ದು.
ಹಾಂ, ಕಳ್ಸಿ ಸರ್.
ಸೇಲ್ಗಿದೆಯಾ ಗಾಡಿ?
ಹ್ಞೂ ರೀ ಸರ್, ಸೇಲ್ ಆಗ್ತದೆ ಸರ್.
ಮಾಡಲ್ ಎಷ್ಟು ಗಾಡಿ?
ಗಾಡಿ ಮಾಡಲ್ 2024.
2000?
24 ಸರ್, 4 ತಿಂಗಳದ ಗಾಡಿ ಐತ್ರಿ.
4 ತಿಂಗಳಾಗಿದೆಯಾ?
ಹಾಂ, ಇದು 1ನೇ ತಾರೀಕಿಗೆ 4 ತಿಂಗಳು ಐತ್ರಿ.
ಹ್ಞೂ, ಗಾಡಿ ಕಂಡೀಷನ್ ಅಣ್ಣ?
ಎಲ್ಲ ಕಂಡೀಷನ್ ಚಲೋ ಐತೆ.
ಯಾವುದು ಎಕ್ಸ್ಟ್ರಾ ಯಾವುದು ಲಾಂಗ್ ಎಷ್ಟು ಫೀಟ್? 7 ಫೀಟ ಬಾಡಿ?
7.5 ಫೂಟ್ ಏನ.
7.5 ಫೀಟು.
ಹ್ಞೂ ರೀ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು 7,000 ಆಗಿದೆ ಸರ್.
ಅಷ್ಟೇನಾ?
ಹ್ಞೂ.
ನೀವೇ ಸಿಂಗಲ್ ಓನರಾ?
ಹಾಂ, ಸಿಂಗಲ್ ಓನರ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
ಡೌನ್ ಪೇಮೆಂಟ್ 60.
60 ಕಟ್ಟಿದ್ದೀರಾ?
ಹ್ಞೂ.
ಇದು ತಿಂಗಳಿಗೆ EMI ಎಷ್ಟು ಬರ್ತದಣ್ಣ?
12,220 ರೂಪಾಯಿ.
12,000?
12,220 ರೂಪಾಯಿ ರೀ.
ಹೌದಾ? ಈಗ ನಾಲ್ಕು ನಾಲ್ಕು ಕಂತು ಕಟ್ಟಿದ್ದೀರಾ?
ಹಾಂ, 4 ವರ್ಷಕ್ಕಂತ. ಹಾಂ, 4 ವರ್ಷ ಕಂತಾಗಿದ್ರೆ 4 ವರ್ಷ ಮಾಡಿದ್ರೆ.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರ್ ಎಲ್ಲ ಕಂಡೀಷನ್ ಇದೆ ರೀ, 100% ಐತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಕೊಪ್ಪಳ ಸರ್.
ಕೊಪ್ಪಳ?
ಹ್ಞೂ, ಕುಷ್ಟಗಿ ತಾಲೂಕಿನದು ಹಳ್ಳಿಯಲ್ಲಿ.
ಕುಷ್ಟಗಿನಾ?
ಹ್ಞೂ.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಹಾಂ, ಇಲ್ಲ, ಇದು ಕುಷ್ಟಗಿ ಕಾಕ್ ಬಂದರೆ ಒಂದು 30-40 ಕಿಲೋಮೀಟ್ರ್ ಆಗ್ತದೆ ನಮ್ಮ.
ಹ್ಞೂ ಹ್ಞೂ ಓಕೆ ಓಕೆ. ಇದು ಲೋನ್ ಕಂಟಿನ್ಯೂ ಕೊಡ್ತೀರಾ, ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಕಂಟಿನ್ಯೂ ಲೋನ್ ಕೊಡ್ತೀವಿ ಸರ್. ನಾನು ಮೊನ್ನೆ ಒಂದು ಇನ್ಸ್ಟಾಗ್ರಾಮ್ ಹಾಕಿ ಸರ್, NBN channel ಐತಲ್ಲ ಸರ್, ನಾ ಅದಕ್ಕೆ ಹಾಕಿದ್ದು ಸರ.
ಹ್ಞೂ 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 ಹ್ಞೂ
ನಾ ಅವರು ಒಬ್ಬರು ಒಂದಿಬ್ರು ಮೂವರು ಫೋನ್ ಮಾಡಿದ್ರು ಸರ್. ನಾ 1,20,000 ಬಿಡ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಆಯ್ತಾ ಅಂತ ಹೇಳಿದೆ. ಈಗ ಯಾವಾರ ಮಾತಾಡ್ತಾ ಇದ್ದಾರೆ ಸರ್.
ಹೌದಾ?
ಹ್ಞೂ.
ನೀವೆಷ್ಟು ಕೇಳ್ತಿದ್ದೀರ ಈಗ?
ನಾನೇನು ಸರ, ಎಲ್ಲ ಉಡ್ಡ ಬಂಪರಿಗೆ ಎಲ್ಲ ಹಾಕಿದ್ದಕ್ಕೆ ಡೌನ್ ಪೇಮೆಂಟ್ ಅಷ್ಟೇ ಕೊಡಿ ನನಗೆ, ಅದು ಕಂಟಿನ್ಯೂ ಲೋನ್ ಕಟ್ಟಿದ್ದೆಲ್ಲ ಗಾಡಿ ನಿಂದ್ರಿಸ್ಕೊಂಡು ಕಟ್ಟಿದ್ದೀನಿ ನಾನು. ಅದು ಗಾಡಿ ಜಾಸ್ತಿ ಎಲ್ಲಿ ವರ್ಕಿಂಗ್ ಮಾಡಿಲ್ಲ ನಾನು.
ಹಾಂ ಹಾಂ
ಹಂಗಾಗಿ ಅದೆಲ್ಲ ಲೊಕೇಶನ್ ಆಗುತ್ತೆ ನನಗೆ. ಉಡ್ಡ ಮತ್ತು ಕ್ಯಾಶ್ ಕಟ್ಟಿದ್ದು ಅಷ್ಟೇ ಕೊಡಿ ಅಂತ ಕೇಳಿ.
ಹಾಂ ಹಾಂ ಈಗ ನೀವು ಕೇಳ್ತಿರೋದು ಎಷ್ಟು ರೇಟು?
ನಾ 1,20,000 ಹೇಳಿದ್ದೀನಿ ಸರ್.
ಒಂದು 20 ಹೇಳ್ತಿದ್ರ?
ಹಾಂ, 1.20 ಅಂದರೆ ಈಗ ಅವ್ರ ಹೆಸರು ಮಾಡಿಸ್ಕೊಡ್ಬೇಕಂತ ಅವ್ರಿಗೆ.
ಹ್ಞೂ ಹ್ಞೂ
ನಾನೇ ಮಾಡಿಸ್ಕೊಡ್ತೀನಿ.
ಹೌದಾ?
ಹ್ಞೂ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಹ್ಞೂ.
Thank you.